ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಈ ವಿಡಿಯೋದಲ್ಲಿ ರಸ್ತೆಯಲ್ಲಿ ಕೆಲವೊಂದು ಸತ್ತ ಪ್ರಾಣಿಗಳನ್ನು ನೋಡುವುದರಿಂದ ಅದು ನಮ್ಮ ಜೀವನಕ್ಕೆ ಅತ್ಯಂತ ಕೆಟ್ಟ ಸೂಚನೆಯನ್ನ ನೀಡುತ್ತೆ ಅಂತಾನೆ ಹೇಳ್ಬಹುದು. ಅನೇಕ ಬಾರಿ ಪ್ರಾಣಿಗಳು ನಮ್ಗೆ ಮುಂಬರುವ ಘಟನೆಗಳ ಬಗ್ಗೆ ಒಂದಲ್ಲ ಒಂದು ರೀತಿಯಲ್ಲಿ ಸೂಚನೆಯನ್ನ ನೀಡುತ್ತೆ. ಅದೇ ರೀತಿ ಸತ್ತ ಪ್ರಾಣಿಗಳು ಕೂಡ ನಮ್ಗೆ ಶುಭ ಹಾಗೂ ಅಶುಭ ಸೂಚನೆಯನ್ನ ನೀಡುತ್ತೆ. ಯಾವ ಸತ್ತ ಪ್ರಾಣಿಯನ್ನ ನೋಡುವುದು ಶುಭ ಮತ್ತು ಯಾವ ಸತ್ತ ಪ್ರಾಣಿಯನ್ನ ನೋಡುವುದು ಅಶುಭ ಎನ್ನುವುದನ್ನ ಈ ವಿಡಿಯೋದ ಮುಖಾಂತರ ತಿಳಿಯೋಣ. ಒಂದು, ಹಸು ಅಥವಾ ಕೋತಿ ಸತ್ತು ಬಿದ್ದಿರುವುದನ್ನ ನೋಡುವುದು. ಹಸುವನ್ನ ದೇವರ ರೂಪವೆಂದು ಪರಿಗಣಿಸಲಾಗುತ್ತೆ. ಮುಕ್ಕೋಟಿ ದೇವರುಗಳು ಹಸುವಿನಲ್ಲಿ ವಾಸವಾಗಿರುತ್ತಾರೆ. ಈ ಕಾರಣಕ್ಕಾಗಿ ಹಸುವನ್ನ ನಾವು ಗೋಮಾತೆ ಎಂದೇ ತಾಯಿಗೆ ಹೋಲಿಸಿ ಪೂಜೆಯನ್ನ ಮಾಡ್ತೇವೆ. ಹಾಗಾಗಿ ನಾವು ಕೆಲಸಕ್ಕೆ ಹೋಗುವ ಸಮಯದಲ್ಲಿ ಆಗಿರ್ಬೋದು ಅಥವಾ ಯಾವ್ದಾದ್ರೂ ಕೆಲಸಕ್ಕೆ ಹೋಗುವಾಗ ಆಗಿರ್ಬೋದು, ರಸ್ತೆಯಲ್ಲಿ ಸತ್ತ ಹಸುವನ್ನ ನೋಡುವುದು ಶುಭವಲ್ಲ ಮತ್ತು ಇದು ನಿಮ್ಮ ಮೇಲೆ ದೇವರು ಕೋಪಿಸಿಕೊಂಡಿದ್ದಾನೆ ಎಂಬುದನ್ನ ಸೂಚಿಸುತ್ತೆ. ಇಂತಹ ಘಟನೆಯನ್ನು ನೋಡಿದಾಗ ಒಂದು ಕ್ಷಣ ಅಲ್ಲೇ ನಿಂತು ದೇವರ ಬಳಿ ಕ್ಷಮೆಯನ್ನ ಕೇಳಬೇಕು. ಇನ್ನು ಮಂಗಗಳು ಹನುಮಂತನ ರೂಪ. ರಸ್ತೆಯಲ್ಲಿ ಮಂಗಗಳು ಸತ್ತಿರುವುದನ್ನು ನೋಡುವುದು ಕೂಡ ಶುಭವಲ್ಲ. ಸತ್ತ ಮಂಗಗಳನ್ನು ನೋಡಿದ್ರೆ ನಿಮ್ಮ ಕೆಲಸದಲ್ಲಿ ತೊಂದರೆಗಳು, ಸಮಸ್ಯೆ ಎದುರಾಗುತ್ತೆ ಅಂತ ಅರ್ಥ. ಎರಡು, ಗುಬ್ಬಚ್ಚಿ. ಗುಬ್ಬಚ್ಚಿಯು ಶುಭದ ಸೂಚನೆ. ಅಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ಮರಣ ಹೊಂದಿದ ಗುಬ್ಬಚ್ಚಿಯನ್ನು ನೋಡಿದ್ರೆ ಆ ವ್ಯಕ್ತಿಯು ತನ್ನ ಮನಸ್ಸಲ್ಲಿ ಸಾಕಷ್ಟು ದುಃಖವನ್ನ ಇಟ್ಟುಕೊಂಡಿದ್ದಾನೆ ಅಂತ ಹೇಳ್ಬೋದು. ಅವನು ತನ್ನ ಕಾರ್ಯಗಳ ಬಗ್ಗೆ ಜಾಗರೂಕರಾಗಿರುವಂತೆ ಇದು ಸೂಚನೆ ಆಗಿರ್ಬೋದು. ಇದರ ಹೊರತಾಗಿ ಮನೆಯ ಬಳಿ ಗುಬ್ಬಚ್ಚಿಯನ್ನ ಹೊಂದಿರುವುದನ್ನ ಒಳ್ಳೆಯ ಶಕ್ತಿಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅದೇ ರೀತಿ ಸತ್ತ ಗುಬ್ಬಚ್ಚಿಯನ್ನ ನೋಡುವುದನ್ನ ಎಚ್ಚರಿಕೆಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಮೂರು, ಸತ್ತ ಕಾಗೆಯನ್ನ ನೋಡುವುದು. ಕಾಗೆಯನ್ನ ಶನಿದೇವನ ವಾಹನ ಅಂತ ಪರಿಗಣಿಸಲಾಗುತ್ತೆ ಹಾಗೂ ಇದು ನಮ್ಮ ಪಿತೃಗಳಿಗೆ ಸಂಬಂಧಿಸಿದ ಪಕ್ಷಿ ಕೂಡ ಹೌದು. ಎಲ್ಲೋ ಹೊರಗಡೆ ಹೋಗುವಾಗ ಸತ್ತ ಕಾಗೆಯನ್ನು ನೋಡಿದ್ರೆ ಅದನ್ನ ಶುಭ ಸೂಚನೆ ಎಂದು ಪರಿಗಣಿಸಲಾಗುತ್ತೆ. ಇದರರ್ಥ ಪಿತೃಗಳು ಈ ಸೂಚನೆ ಮೂಲಕ ತೊಂದರೆಗಳು ಅಥವಾ ಸಮಸ್ಯೆಗಳು ದೂರ ಆಗಿರುವುದರ ಬಗ್ಗೆ ಸೂಚನೆಯನ್ನ ನೀಡುತ್ತಿದ್ದಾರೆ ಅಂತ ಅರ್ಥ. ಇದು ಪಿತೃಗಳು ನಿಮ್ಗೆ ನೀಡುವ ಶುಭ ಸೂಚನೆ ಆಗಿರುತ್ತೆ. ಅದೇ ಸತ್ತ ಕಾಗೆ ನಿಮ್ಮ ಮನೆಯ ಸುತ್ತಲೂ ಅಥವಾ ನಿಮ್ಮ ಮನೆಯ ಛಾವಣಿ ಮೇಲೆ ಬಿದ್ದಿದ್ದರೆ ಅದನ್ನ ಅಶುಭ ಸೂಚನೆ ಅಂತ ಪರಿಗಣಿಸಲಾಗುತ್ತೆ. ನಾಲ್ಕು, ಸತ್ತ ಕೊಕ್ಕರೆಯನ್ನ ನೋಡುವುದು. ಸತ್ತ ಬಿಳಿ ಕೊಕ್ಕರೆಯನ್ನ ನೋಡುವುದು ಅಶಾಂತಿ, ಸಂಘರ್ಷದ ಸೂಚನೆ ಆಗಿರುತ್ತೆ. ಬಿಳಿ ಬಣ್ಣವನ್ನ ಶಾಂತಿ ಮತ್ತು ಶುದ್ಧತೆಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನಾವು ಸತ್ತ ಕೊಕ್ಕರೆಯನ್ನು ನೋಡುವುದು ವಿಶ್ವಾಸಾರ್ಹತೆಯ ಕೊರತೆಯನ್ನ ಸೂಚಿಸಬಹುದು. ನೀವು ಸತ್ತ ಕೊಕ್ಕರೆಯನ್ನು ನೋಡಿದ್ರೆ ಅದು ನಿಮ್ಮ ಕುಟುಂಬದಲ್ಲಿನ ಗರ್ಭಿಣಿ ಮಹಿಳೆಯರ ಬಗ್ಗೆ ಹೆಚ್ಚು ಕಾಳಜಿಯನ್ನ ತೆಗೆದುಕೊಳ್ಬೇಕು ಎಂಬುದರ ಸಂಕೇತ ಅಂತ ಹೇಳ್ಬಹುದು.
5, ಅಳಿಲು. ಅಳಿಲು ಅತ್ಯಂತ ಜ್ಞಾನ ಮತ್ತು ಬುದ್ಧಿಯನ್ನ ಹೊಂದಿರುವ ಪ್ರಾಣಿ. ಅಳಿಲುಗಳಿಗೆ ಮುಂಬರುವ ಸಮಸ್ಯೆಗಳ ಬಗ್ಗೆ ಮೊದಲೇ ತಿಳಿಯುತ್ತೆ. ಸತ್ತ ಅಳಿಲನ್ನ ನಾವು ನೋಡುವುದು ನಮ್ಗೆ ಎಚ್ಚರಿಕೆಯ ಸಂದೇಶ ಅಂತ ಹೇಳ್ಬೋದು. ಈ ರೀತಿ ಘಟನೆಯು ಸಂಭವಿಸಿದಾಗ ನೀವು ಸಾಕಷ್ಟು ಕಾಳಜಿಯನ್ನ ತೆಗೆದುಕೊಳ್ಬೇಕು. ನೀವು ಸತ್ತ ಅಳಿಲನ್ನ ನೋಡಿದ್ರೆ ನಿಮ್ಮ ಸಂಪನ್ಮೂಲವು ನಷ್ಟವಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಅವುಗಳ ಬಗ್ಗೆ ನೀವು ತುಂಬಾನೇ ಕಾಳಜಿಯನ್ನ ವಹಿಸ್ಬೇಕು.